ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಸರ್ವೋಚ್ಚ ನ್ಯಾಯಾಲಯದ ಆದೇಶಕ್ಕೆ ವ್ಯತಿರಿಕ್ತವಾಗಿ ಅರಣ್ಯವಾಸಿಗಳ ಅರ್ಜಿ ಕಾನೂನು ಬಾಹಿರವಾಗಿ ಪುನರ್ ಪರಿಶೀಲನಾ ಪ್ರಕ್ರಿಯೆಗೆ ಶಿರಸಿಯಲ್ಲಿ ಸುಮಾರು ಐದು ಸಾವಿರಕ್ಕೂ ಅಧಿಕ ಅರಣ್ಯವಾಸಿಗಳು ಆಕ್ಷೇಪ ಪತ್ರ ಸಲ್ಲಿಸಿದ್ದಾರೆ.
ಸುಮಾರು ಐದು ಸಾವಿರಕ್ಕೂ ಅಧಿಕ ಅರಣ್ಯವಾಸಿಗಳು ಶಿರಸಿ ಉಪವಿಭಾಗ ಅಧಿಕಾರಿ ಮತ್ತು ಉಪವಿಭಾಗ ಅರಣ್ಯ ಹಕ್ಕು ಸಮಿತಿಯ ಅಧ್ಯಕ್ಷರಾದ ಕಾವ್ಯರಾಣಿ ಅವರ ಕಚೇರಿಗೆ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆ ಅಧ್ಯಕ್ಷ ರವೀಂದ್ರ ನಾಯ್ಕ್ ನೇತೃತ್ವದಲ್ಲಿ ಆಕ್ಷೇಪಣಾ ಪತ್ರ ಸಲ್ಲಿಸಿದರು.
ಎಲ್ಲರಿಗೂ ಕೆಲಸ ಇದೆಯಲ್ಲ, ಸಂಬಂಧಪಟ್ಟ ಅಧಿಕಾರಿಗಳು ನಮ್ಮ ಆಕ್ಷೇಪಣೆ ಪತ್ರವನ್ನ ಸ್ವೀಕಾರ ಮಾಡಲಿಕ್ಕೆ ಬಂದಿದ್ದಾರೆ ಅಂತ ಮೇಲೆ ನೀವೆಲ್ಲರೂ ನಮ್ಮ ಆಕ್ಷೇಪ ಪತ್ರವನ್ನ ಕೊಟ್ಟು ರಸೀದಿಯನ್ನ ಪಡ್ಕೊಳ್ಬೇಕು, ಆಗ್ಬೋದಲ್ವಾ? ಅವರು ಬಂದ ಮೇಲೆ ನಮ್ಮ ಕೆಲವು ಅಹವಾಲನ್ನು ಅವರು ಹೇಳುವುದಿದೆ.
ನವೆಂಬರ್ ಇಪ್ಪತ್ತೆಂಟರಂದು ಮುಖ್ಯ ಕಾರ್ಯದರ್ಶಿ ಸಮಿತಿಯು ರಾಜ್ಯದಾದ್ಯಂತ ವಿವಿಧ ಅರಣ್ಯ ಹಕ್ಕು ಸಮಿತಿಯ ಅರಣ್ಯ ಹಕ್ಕು ಕಾಯಿದೆ ಅಡಿಯಲ್ಲಿ ಸಲ್ಲಿಸಿದ ಅರ್ಜಿಗಳನ್ನು ಪುನರ್ ಪರಿಶೀಲಿಸಲು ನಿರ್ದೇಶನ ನೀಡಿರುತ್ತದೆ. ಅಪೂರ್ಣ, ಅಸ್ತಿತ್ವವಿಲ್ಲದ ಕಾನೂನುಬಾಹಿರ ಹಕ್ಕು ಸಮಿತಿಗಳಿಂದ ಅರ್ಜಿ ಸಲ್ಲಿಸಲು ಸಮಿತಿಯಲ್ಲಿ ಶೇಕಡಾ ಐವತ್ತರಷ್ಟು ಸದಸ್ಯರ ಅನುಪಸ್ಥಿತಿಯಲ್ಲಿ ಅರ್ಜಿ ವಿಲೇವಾರಿ ಮಾಡಲು ಪ್ರಾರಂಭಿಸಿರುವುದಕ್ಕೆ ಅರ್ಜಿಯಲ್ಲಿ ಆಕ್ಷೇಪದಲ್ಲಿ ಉಲ್ಲೇಖಿಸಲಾಗಿದೆ. ಕಾನೂನು ಬಾಹಿರ ಅರ್ಜಿ ಪುನರ್ ಪರಿಶೀಲನೆ ಪ್ರಕ್ರಿಯೆ ಜರುಗುತ್ತಿರುವುದು ವಿಷಾದಕರ. ಸ್ವಾತಂತ್ರ್ಯ ಪೂರ್ವದ ವೈಯಕ್ತಿಕ ನಿರ್ದಿಷ್ಟ ದಾಖಲೆ ಅರಣ್ಯ ಹಕ್ಕು ಸಮಿತಿ ಒತ್ತಾಯಿಸುತ್ತಿರುವುದಕ್ಕೆ ಅಧ್ಯಕ್ಷ ರವೀಂದ್ರ ನಾಯ್ಕ್ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದರು. ತೀವ್ರ ಆಕ್ರೋಶ. ಮುಂಚಿತವಾಗಿ ಲಿಖಿತ ಸಾರ್ವತ್ರಿಕವಾಗಿ ಆಕ್ಷೇಪಣಾ ಪತ್ರ ಸಲ್ಲಿಸುವ ಕುರಿತು ಮಾಹಿತಿ ನೀಡಿದಾಗಿಯೂ ಉಪವಿಭಾಗ ಅಧಿಕಾರಿಗಳು ಗೈರು ಹಾಜರಾತಿ ಇಲ್ಲದ ಬಗ್ಗೆ ಅರಣ್ಯವಾಸಿಗಳು ತೀವ್ರ ಆಕ್ರೋಶ ವ್ಯಕ್ತವಾದವು. ಎಸಿಯವರು ಹಾಜರಿರಬೇಕೆಂದು ಅರಣ್ಯವಾಸಿಗಳು ಪಟ್ಟು ಹಿಡಿದ ನಂತರ ತಹಶೀಲ್ದಾರ್ ಸ್ಥಳಕ್ಕೆ ಆಗಮಿಸಿ ಅರಣ್ಯವಾಸಿಗಳ ಸಮಸ್ಯೆಗಳನ್ನು ಆಲಿಸಿದರು.
ಕರ್ನಾಟಕ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು ನವೆಂಬರ್ ಇಪ್ಪತ್ತೆಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ರಾಜ್ಯ ಅರಣ್ಯ ಭೂಮಿ ಹಕ್ಕು ಮೇಲ್ವಿಚಾರಣೆ ಸಮಿತಿಯ ಅಧ್ಯಕ್ಷರಾಗಿರುವವರು ಒಂದು ನಡವಳಿಕೆ ಮಾಡಿ ತಿಂಗಳಲ್ಲಿ ಕರ್ನಾಟಕದಲ್ಲಿ ಅರಣ್ಯ ಹಕ್ಕು ಕಾಯ್ದೆಯ ಅರ್ಜಿಯ ಪುನಃ ಪರಿಶೀಲನೆ ಮಾಡಬೇಕು ಅಂತ ಹೇಳಿ ಒಂದು ನಡವಳಿಕೆಯನ್ನ ಪ್ರಕಟಣೆ ಮಾಡಿದ್ರು.
ಆ ರೀತಿಯಲ್ಲಿ ಪ್ರಕಟಣೆ ಕಾಮಗಾರಿ ಇವತ್ತು ಇಡೀ ರಾಜ್ಯದಲ್ಲಿ ಆ ಪ್ರಕ್ರಿಯೆ ಪ್ರಾರಂಭವಾಗಿದೆ. ನಮ್ದು ಎರಡು ರೀತಿಯ ಆಕ್ಷೇಪಗಳಿದೆ. ಒಂದನೇದು, ಉಪವಿಭಾಗ ಅರಣ್ಯ ಹಕ್ಕು ಸಮಿತಿಗಳು ಏನು ಪುನರ್ ಪರಿಶೀಲನೆ ಮಾಡ್ತಾ ಇದ್ದಾರೋ ಆ ಪುನರ್ ಪರಿಶೀಲನೆಯ ಪ್ರಕ್ರಿಯೆ ಕಮಿಟಿಯೇ ಸಮಿತಿಯ ಅಸ್ತಿತ್ವದಲ್ಲಿಲ್ಲ. ಮೂರು ಜನ ಸರ್ಕಾರಿ ಅಧಿಕಾರಿಗಳು, ಮೂರು ಜನ ನಾಮನಿರ್ದೇಶ ಸದಸ್ಯರು ಇರಬೇಕಂತ ಕಾಯ್ದೆಯಲ್ಲಿ ಉಲ್ಲೇಖವಾಗಿದೆ. ಹಾಗಾಗಿ ಅಸ್ತಿತ್ವವಿಲ್ಲದೆ ಇರುವಂತ ಈ ಸಮಿತಿಯಲ್ಲಿ ಯಾವುದೇ ಪ್ರಕ್ರಿಯೆ ಮಾಡಲಿಕ್ಕೂ ಬರುವುದಿಲ್ಲ. ಆ ರೀತಿ ಅದಕ್ಕೆ ಯಾವುದೇ ಒಂದು ಮಾನ್ಯತೆ ಸಹಿತ ಇಲ್ಲ ಮಾಡಿದ್ರೆ ಅಂತ ಹೇಳೋದ್ರ ಬಗ್ಗೆ ನಮ್ಮ ಮೊದಲನೇ ಆಕ್ಷೇಪ. ಎರಡನೇದು, ಅವರು ಕೊಡಿರುವ ಕೊಟ್ಟಿರುವಂತ ನೋಟಿಸ್ನಲ್ಲಿ ಒಂದು ಸಾವಿರದ ಒಂಬೈನೂರ ಮೂವತ್ತರ ದಾಖಲೆಗಳನ್ನ ಹಾಜರು ಮಾಡಬೇಕು ಅಂತ ನೋಟಿಸ್ನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಒಂದ್ ಸಾವಿರದ ಒಂಬೈನೂರ ಮೂವತ್ತರಲ್ಲಿ ದಾಖಲೆನ ಕೊಡ್ಬೇಕಂತ ಹೇಳಿದ್ರೆ ಮೂರು ತಲೆಮಾರು ದಾಖಲೆ ಕೊಡ್ಬೇಕಂತ ನಮ್ಮ ಆಕ್ಷೇಪ ಏನಂದ್ರೆ, ಯಾವುದೇ ಕಾನೂನಲ್ಲಿ ಮೂರು ತಲೆಮಾರಿನ ದಾಖಲೆಗಳನ್ನ ನಿರ್ದಿಷ್ಟವಾದ ವೈಯಕ್ತಿಕ ದಾಖಲೆ ಕೊಡಬಾರ್ದು ಅನ್ನೋದಿಲ್ಲ, ಕೊಡಬೇಕಂತಿಲ್ಲ. ಕಾಯ್ದೆ ತಿದ್ದುಪಡಿಯಾಗಿದೆ ಎರಡ್ ಸಾವಿರದ ಹನ್ನೆರಡರಲ್ಲಿ ಸೆಪ್ಟೆಂಬರ್ ಹನ್ನೆರಡರಂದು. ಈ ಒಂದು ನಿರ್ದಿಷ್ಟವಾದ ದಾಖಲೆಗಳಿಗೆ ಉಪವಿಭಾಗಾರಣ್ಯ ಸಮಿತಿ ಇರ್ಬೋದು, ಜಿಲ್ಲಾ ಅರಣ್ಯ ಸಮಿತಿಗಳಿರ್ಬೋದು, ಯಾವುದು ಒತ್ತಾಯಿಸತಕ್ಕದಲ್ಲಂತ ಕಾನೂನಲ್ಲಿ ಉಲ್ಲೇಖ ಇದೆ, ಅದನ್ನು ನಾವು ಆಕ್ಷೇಪ ಮಾಡಿದ್ದೇವೆ. ಅದೇ ರೀತಿ ಕೇಂದ್ರ ಸರ್ಕಾರದ ಬುಡಕಟ್ಟು ಮಂತ್ರಾಲಯವು ಸಹಿತ ನಿರ್ದೇಶನ ಕೊಟ್ಟಿದೆ, ವೈಯಕ್ತಿಕವಾಗಿ ಮೂರು ತಲೆಮಾರಿನ ದಾಖಲೆಗಳಿಗೆ ಅಪೇಕ್ಷೆ ಮಾಡಬಾರ್ದು, ಅದು ತಪ್ಪು, ಕಾನೂನು ಬಾಹಿರ. ಆ ವ್ಯಕ್ತಿ ಮೂರು ತಲೆಮಾರಿನಲ್ಲಿ ಇರಬೇಕಂತ ಇಲ್ಲ, ಆ ಪ್ರದೇಶ ಜನವಸತಿ ಇದ್ರೆ ಸಾಕು ಮೂರು ತಲೆಮಾರಿನಂತ ಉಲ್ಲೇಖ ಮಾಡಿದೆ.
ಅರಣ್ಯವಾಸಿಗಳ ಸಮಸ್ಯೆಗಳ ಕುರಿತು ಅರಣ್ಯವಾಸಿಗಳೊಂದಿಗೆ ಉಪವಿಭಾಗ ಅರಣ್ಯ ಹಕ್ಕು ಸಮಿತಿಯ ಅಧ್ಯಕ್ಷರು ಹಾಗೂ ಉಪವಿಭಾಗ ಅಧಿಕಾರಿಗಳಾದ ಕಾವ್ಯರಾಣಿಯವರು ಮುಂದಿನ ಒಂದು ವಾರದಲ್ಲಿ ಮುಕ್ತವಾಗಿ ಚರ್ಚೆ ಮಾಡಲು ಬಯಸಲಿದ್ದಾರೆಂದು ಶ್ರೀಧರ್ ಮಂಡಲ್ಮನೆ ಅವರು ಅರಣ್ಯವಾಸಿಗಳಿಗೆ ತಿಳಿಸಿದರು. ಆಕ್ಷೇಪ ಪತ್ರದ ನೇತೃತ್ವವನ್ನು ಜಿಲ್ಲಾ ಸಂಚಾಲಕರಾದ ಇಬ್ರಾಹಿಂ ಗೌಡಳ್ಳಿ, ನೆಹರು ನಾಯ್ಕ್, ಬೀಳೂರು ಕಿರಣ್ ಮರಾಠಿ, ಯಲ್ಲಾಪುರ ಅಧ್ಯಕ್ಷ ಭೀಮ್ಶಿ ವಾಲ್ಮೀಕಿ, ಮುಂಡಗೋಡ್ ಅಧ್ಯಕ್ಷ ಶಿವಾನಂದ್ ಜೋಗಿ, ಹರಿಹರ್ ನಾಯ್ಕ್, ಓಂಕಾರ್, ಸೀತಾರಾಮ್ ಗೌಡ ಹುಕ್ಕಳ್ಳಿ, ಈರಾಗೌಡ ಇಲ್ಲುಂದ, ಸೀತಾರಾಮ್ ನಾಯ್ಕ್ ಕುಂದರ್ಗಿ, ಅನಂತಗೌಡ ಮಾವಿನಮನೆ, ಭಾಸ್ಕರ್ ಗೌಡ, ಚಂದ್ರು ಪೂಜಾರಿ ಮಂಚಿಕೇರಿ, ಎಂಆರ್ ನಾಯ್ಕ್, ರಾಜು ನರೇಬೈಲ್, ಯಶೋಧ ನೌಟೂರು ಮೊದಲಾದವರು ನೇತೃತ್ವ ವಹಿಸಿದರು. Nudisiri news desk, Honnavar.